ಅವ ಮಾತಾಡಾರ ಮಾತಾಡ್ಲಕಪ್ಪ.
ಪೂಜ್ಯರಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಇನ್ನೊಬ್ಬ ನಮ್ಮ ಪೂಜ್ಯರಾದಂತಹ ಶ್ರೀ ಶಶಿಕಾಂತ್ ಗುರೂಜಿಯವರಲ್ಲಿ ಸಹ ನಮಸ್ಕರಿಸಿ, ಈಗ ತಾನೇ ನಮ್ಮ ಸಮಾಜದ ಹೋರಾಟದ ಬಗ್ಗೆ ಮಾತನಾಡಿ ಕೆಲವೊಂದು ಕಾರಣಗಳಿಂದ ತೆರಳಿದಂಥ ರಾಜ್ಯಸಭಾ ಸದಸ್ಯರು ಆತ್ಮೀಯರಾದಂಥ ಈರಣ್ಣ ಕಡಾಡಿಯವರೇ, ಡಾಕ್ಟರ್ ಮಹಂತೇಶ್ ಕಡಾಡಿಯವರೇ, ಬೆಳಗಾವಿ ಜಿಲ್ಲಾ ನಮ್ಮ ಸಮಾಜದ ಅಧ್ಯಕ್ಷರಾದಂಥ ಲಿಂಗಪ್ಪಣ್ಣ ಗುರೂಜಿ ಅವರೇ, ಬಿ ಆರ್ ರಾಜೂರ್ ಅವರೇ, ಬಸಣ್ಣ ಆಸಂಗಿ ಅವರೇ, ಅದೇ ರೀತಿ ವೀರನಗೌಡ ಪಾಟೀಲ್ ರೇ, ಬಸವರಾಜ್ ರಾಜೂರಿ ಅವರೇ, ಶಿವಬಸಪ್ಪ ಕಾಪ್ಸೆ ಅವರೇ, ಸಮಸ್ತ ರಾಯಬಾಗ್ ತಾಲೂಕಿನ ಎಲ್ಲ ನಮ್ಮ ಸಮಾಜದ ಹಿರಿಯರೇ, ಅಣ್ಣ ತಮ್ಮಂದ್ರೆ, ತಾಯಂದ್ರೆ, ಮುದ್ದು ಮಕ್ಕಳೇ, ಪತ್ರಕರ್ತರೇ, ಇವತ್ತು ರಾಯಬಾಗ್ ತಾಲೂಕಿನ ಸಮಾಜದ ನಮ್ಮ ಗುರುಗಳಾದಂಥ ಕೂಡಲ ಸಂಗಮ ಪೀಠದ ಗುರುಗಳಿಗೆ ಒಂದು ಭಕ್ತಿ ಕಾಣಿಕೆಯ ಜೊತೆಗೆ ಅನೇಕ ದಿನಗಳಿಂದ ಸಮುದಾಯಕ್ಕೆ ಮೀಸಲಾತಿ ಸಿಗಬೇಕು, ಅದರ ಜೊತೆಗೆ ನಮ್ಮ ಸಮಾಜದಲ್ಲಿ ಇರುವಂತಹ ಒಂದು ಒಗ್ಗಟ್ಟನ್ನ ಗಟ್ಟಿ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಬೆಳಗಾವಿ ಜಿಲ್ಲೆಯ ಗಂಡು ಮೆಟ್ಟಿನ ರಾಯಬಾಗ್ ತಾಲೂಕಿನಲ್ಲಿ ಮತ್ತೆ ನಾವು ಮುಂದಿನ ಹೋರಾಟಕ್ಕೆ ಸಿದ್ಧರಾಗಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ನಾವು ಸೇರಿದ್ದೀವಿ. ಹೋರಾಟಗಳು ನಿರಂತರ ಇರ್ತದೆ. ಯಾವುದೇ ಒಂದು ಯಶಸ್ಸು ಕಾಣಬೇಕಾದ್ರೆ ಒಂದು ವರ್ಷ ಎರಡು ವರ್ಷದಲ್ಲಿ ಆಗುವುದಿಲ್ಲ. ಯಾಕಂದ್ರೆ ಈ ದೇಶದ ಇತಿಹಾಸದಲ್ಲಿ ಮೊನ್ನೆ ಒಳ ಮೀಸಲಾತಿ ಆಯಿತು. ನಮ್ಮ ದಲಿತ ಬಂಧುಗಳು ನನ್ನ ಮನೆಗೆ ಬಂದಿದ್ರು. ನಾನು ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೆ, ಅದಕ್ಕೆ ಸನ್ಮಾನ ಮಾಡ್ಲಿಕ್ಕೆ ಬಂದಾಗ ಅವ್ರು ಹೇಳಿದ್ರು, ಈ ಒಳ ಮೀಸಲಾತಿ ಆಗ್ಬೇಕಂತೇಳಿ ಮೂವತ್ತೆಂಟು ವರ್ಷದಿಂದ ನಾವು ಹೋರಾಟ ಮಾಡಕತ್ತಿದ್ದೀವಿ, ಈಗ ಯಶಸ್ವಿ ಆದ್ವಿ ಅಂತ ಹೇಳಿ. ನಿರಂತರ ಹೋರಾಟ ಒಂದ್ ಕಡೆ ಸಮುದಾಯದ ಭವಿಷ್ಯದ ಸಲುವಾಗಿ, ಇನ್ನೊಂದು ಕಡೆ ನಮ್ಮ ಸಮುದಾಯದಲ್ಲಿರುವಂತಹ ಕಟ್ಟ ಕಡೆ ಮನುಷ್ಯನಿಗೂ ಸಹ ಇಡೀ ನಮ್ಮ ಸಮುದಾಯ ಏನಿದೆ ಕರ್ನಾಟಕದಲ್ಲಿ, ನಾವು ಸಮುದಾಯದ ಬಡವರನ್ನ ನಮ್ಮ ಪ್ರತಿಭಾವಂತ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ, ಒಳ್ಳೆಯ ತರಬೇತಿ ಕೊಡೋದ್ರ ಸಲುವಾಗಿಯೂ ಸಹ ಒಂದು ಸಮುದಾಯದ ಮಠಾಧೀಶರು ಚಿಂತನೆ ಮಾಡುವ ಅವಶ್ಯಕತೆ ಇದೆ. ಮೀಸಲಾತಿ ಹೋರಾಟ ಆಗಿ ನಾವು ಒಂದು ತಾರಕ ಅಂತ್ಯಕ್ಕೆ ಬರ್ತಾ ಇದೆ. ಈ ಹೋರಾಟ ನಡೆಯುವಾಗ ಅನೇಕ ಅಪಸ್ವರಗಳು, ಭಿನ್ನಮತ, ಸ್ವಾರ್ಥ ರಾಜಕಾರಣ, ಕೇವಲ ತಮ್ಮ ಚುನಾವಣೆಗೆ ಒಂದು ಅಸ್ತ್ರ ಮಾಡ್ಕೊಂಥದ್ದು ಇದು ಇವತ್ತಿಂದಲ್ಲ, ಇದು ಎಷ್ಟೋ ಜನ ಮಾಡ್ಕೊಂಡು ಬಂದಿದ್ದಾರೆ. ಎಷ್ಟೋ ಜನ ಬರ್ತಾರೆ, ಎಷ್ಟೋ ಜನ ಹೋಗ್ತಾರೆ, ಎಷ್ಟೋ ಜನ ಇಲ್ಲಿ ಒಂದು ಬೇರೆ ಮಾತಾಡ್ತಾರೆ, ಅಲ್ಲೊಂದು ಬೇರೆ ಮಾತಾಡ್ತಾರೆ. ನಮ್ಮ ತೇರದಾಳ ಶಾಸಕರಾದ ಸಿದ್ದಣ್ಣ ಸೌದಿಯವರು ಬಂದರೆ ಅವ್ರು ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಬಯಸ್ತಾರೆ. ಅದಕ್ಕೆ ಬಂಧುಗಳೇ, ಯಾರೂ ನಿರಾಶೆ ಆಗ್ಬಾರ್ದು. ಯಾರು ಏನ್ ಹೆಂಗಪ್ಪ ಎಷ್ಟು ಜಗಳ ಆಗ್ಲಾಕತ್ತೈತಿ, ಹಿಂಗ ಹೆಂಗ ಮುಂದೆ ಹೆಂಗ್ ಸಮಾಜ ಅಂತ ಯಾರು ಚಿಂತೆ ಮಾಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಿರಂತರವಾಗಿ ಇವೆಲ್ಲ ನಡೀತಾವೆ. ಯಾರು ಅಧಿಕಾರದಾಗ ಇರುವುದಿಲ್ಲ, ಅವ್ರು ಏನಾರು ಮಾಡಿ ಅಧಿಕಾರಕ್ಕೆ ಬರ್ಬೇಕಂತ ಹೋರಾಟ ಮಾಡ್ತಾರೆ. ಯಾರು ಅಧಿಕಾರನಾಗ ಇರ್ತಾರೆ, ನಾವು ಯಾರಿಗೂ ಕೆಟ್ಟಾಗ್ಲಾರ್ದಂಗೆ ಇರ್ಬೇಕಪ್ಪ ಅನ್ನೋಂಥದ್ದು ಒಂದು ಚಿಂತನೆ ನಾವು ಮಾಡ್ತಾರೆ. ಇವತ್ತು ಕೂಡಲ ಸಂಗಮ ಸ್ವಾಮಿಗಳು ನಿರಂತರವಾಗಿ ತಮ್ಮ ಮಠ ಬಿಟ್ಟು ಸಮುದಾಯದ ಸಂಘಟನೆ, ಬಹುಶಃ ಕರ್ನಾಟಕದ ಇತಿಹಾಸದಲ್ಲಿ ನಾವು ಪಂಚಮಸಾಲಿಗಳು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇದ್ದೀವಿ ಅನ್ನೋಂಥದ್ದು ನಮ್ಗೆ ಗೊತ್ತಿರಲಿಲ್ಲ. ಮತ್ತು ನಾವು ಎಂದೂ ಜಾತಿ ಮಾಡಲಿಲ್ಲ, ಲಿಂಗಾಯತರ ತಿಳ್ಕೊಂಡು ಬಿಡ್ತಿದ್ವಿ ನಾವು. ಆದ್ರೆ ಅದು ಏನಾಯ್ತಂದ್ರೆ, ನಮ್ಮ ಹೆಸರಿನಿಂದ ಆದಂತ ರಾಜಕಾರಣಿಗಳು ತಮ್ಮ ಸಮುದಾಯಕ್ಕೆ ಅನುಕೂಲ ಮಾಡಿಕೊಂಡ್ರೆ ವಿನಃ ಆ ಎತ್ತರಕ್ಕೆ ಬೆಳಿಬೇಕಾದಂತಹ ಒಂದು ಸಂದರ್ಭದಲ್ಲಿ ಯಾವ ಸಮಾಜ ನನ್ನ ಕೈ ಹಿಡಿತು ಅನ್ನೋಂಥದ್ದು ಇವತ್ತು ನೆನಪು ಹಾರಿದ್ದಾರೆ. ಅದಕ್ಕನೇ ಈ ಒಂದು ಹೋರಾಟ ಇಷ್ಟು ನೋಡಿ. ಇವತ್ತು ರಾಯಬಾಗ್ ಒಂದೇ ತಾಲೂಕಿನಲ್ಲಿ ಇವತ್ತು ಸುಮಾರು ಮೂರ್ನಾಲ್ಕು ಸಾವಿರಕ್ಕಿಂತ ಹೆಚ್ಚು ಜನ ಇಲ್ಲಿ ನಾವು ಸೇರಿದ್ದೀವಿ.
ನಾವು ಇಷ್ಟು ಸಂಖ್ಯೆಯಲ್ಲಿ ಇದ್ವಿ ಅಂತ ನಮ್ಗೆ ಗೊತ್ತಿರಲಿಲ್ಲ. ಮೊದಲ ಒಂದು ಪಂಚಮಸಾಲಿ ಸಂಘಟನೆ ನಾನು ಕೇಂದ್ರ ಮಂತ್ರಿ ಇದ್ದಾಗ ಜಮಖಂಡಿಯಲ್ಲಿ ನಮ್ಮ ಸಿದ್ದು ಸವದಿಯವರು ಒಂದು ಸಮಾಜದ ಒಂದು ಸಮಾವೇಶ ಮಾಡಿದ್ರು. ನಾನು ಹೋಗಿದ್ದೆ ಅದಕ್ಕೆ. ಜಮಖಂಡಿ ಒಳಗೆ ಎಷ್ಟೈತಪ್ಪ ನಮ್ಮ ಸಮಾಜದ ಕನಿಷ್ಠ ಮೂವತ್ತರಿಂದ ಮೂವತ್ತೈದು ಸಾವಿರ ಜನ ಇದ್ದಾರೆ ಅವಾಗ ಗೊತ್ತಾಗಿದೆ. ನಾವೆಲ್ಲ ನಮ್ಮವರು ಅಂತೇಳಿ ನಾವು ಬೆರ್ತು ಹೋಗಿದ್ದೀವಿ. ಇವತ್ತು ಕೂಡಲ ಸಂಗಮ ಸ್ವಾಮಿಗಳು ನಿರಂತರವಾಗಿ ರಾಜ್ಯದಲ್ಲಿ ಪ್ರವಾಸ ಮಾಡಿ ಜಾಗೃತಿಯನ್ನು ಮಾಡ್ತಾ ಇದ್ದಾರೆ. ಸಾಕಷ್ಟು ನೀವೆಲ್ಲ ರೈತರು, ಬಡವರು, ನಿಮ್ಮ ಕೈಲಾದಷ್ಟಾದ ಸೇವೆಯನ್ನ, ಅಲ್ಪ ಕಾಣಿಕೆಯನ್ನ ಪಾದಯಾತ್ರೆಗೆ ಕೊಟ್ಟು ನೀವೆಲ್ಲ ಸ್ವಚ್ಛ ಮನಸ್ಸಿನಿಂದ ದಾನ ಮಾಡ್ಲಕತ್ತೀರಿ. ಆದ್ರೆ ಆ ಸ್ವಚ್ಛ ಮನಸ್ಸಿನ ದಾನ ತಗೊಂಡುಕೊಳ್ಳುವಂತ ವ್ಯಕ್ತಿನೂ ಸ್ವಚ್ಛ ಮನಸ್ಸಿನ ಬೇಕು. ಸಮಾಜ ದುಡ್ಡು ತಿನ್ನುವಂಥವ್ರು, ಸಮಾಜದ ಆಸ್ತಿ ಹೊಡೆಯುವಂಥವ್ರು ಅವ್ರು ಎಂದಿಗೂ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಅಧ್ಯಕ್ಷತೆಯಲ್ಲಿ ಒಂದು ಸಿದ್ದೇಶ್ವರ ದೇವಸ್ಥಾನ ಇದೆ ಬಿಜಾಪುರದಲ್ಲಿ. ಬರೇ ನಾನು ಅದರ ಅಧ್ಯಕ್ಷರಾಗ ಒಂದೂವರೆ ಕೋಟಿ ರೂಪಾಯಿ ಅದರ ಆಸ್ತಿ ಇತ್ತು. ಇವತ್ತು ಪಿ ಡಬ್ಲ್ಯೂ ಡಿ ಅಂತ ಎಸ್ಟಿಮೇಟ್ ನಾವು ಅಂದಾಜು ನಮ್ಮ ಆಸ್ತಿ ಎಷ್ಟು ಎಷ್ಟು ವ್ಯಾಲ್ಯೂಯೇಷನ್ ಮಾಡಿದ್ರೆ ಮೂರ್ನೂರ ತೊಂಬತ್ತೈದು ಕೋಟಿ ರೂಪಾಯಿ ಆಸ್ತಿಯನ್ನು ನಾವು ಒಂದು ಸಂಸ್ಥೆಯನ್ನು ಮಾಡಿದ್ವಿ. ಒಂದು ಸಾವಿರಕ್ಕಿಂತ ಹೆಚ್ಚು ದೇಶೀಯ ಆಕಳಿರುವಂಥ ದೊಡ್ಡ ಒಂದು ಗೋಶಾಲೆ ಅಂದ್ರೆ ನಂದಿದೆ. ಶಾಲೆಗಳು, ಕಲ್ಯಾಣ ಮಂಟಪಗಳು, ಗೋಶಾಲೆ, ಬಡ ಮಕ್ಕಳಿಗೆ ಇವತ್ತು ನೂರು ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡುವುದು.
ಹಲೋ ಹಲೋ ಹಲೋ
ಮೊನ್ನೆ ಸಿದ್ದೇಶ್ವರ ದೇವಸ್ಥಾನದ ಅನ್ನದಾಸೋಹ ಚಾಲೂ ಮಾಡಿದೀವಿ. ಜನ ಕೊಟ್ಟಂತ ಸಮಾಜಕ್ಕೆ ಏನೋ ಒಳ್ಳೇದಾಗಲಪ್ಪ ಅಂತೇಳಿ ಎಷ್ಟೋ ಜನ ತಂದು ಕೊಡ್ತಾರೆ.
ಹಲೋ ಆ
ನಮ್ಮ ಸಮಾಜದ ಮುಂದಿನ ಪೀಳಿಗೆಗೆ ಮೀಸಲಾತಿ ಸಿಗಲಿ.
ಇಲ್ಲ, ಹೊರಗಿರಾಗಿಲ್ಲ. ಹಲೋ.
ನಾವು ಕಷ್ಟದಾಗ ಬಂದೀವಿ, ನಾವು ದುಡ್ಡು ತಿನ್ನುವಂತ ಪರಿಸ್ಥಿತಿಯೊಳಗೆ ಬಂದೀವಿ.
ಆ
ಆದ್ರೆ ಇವತ್ತು ನನ್ನ ಮಗ ಬಹಳ ಬುದ್ಧಿವಂತದನ, ಅವನಿಗೆ ಒಂದು ಒಳ್ಳೆ ಅವಕಾಶ ಸಿಕ್ಕರೆ ಅವ I A S ಅಧಿಕಾರಿ ಆಗ್ಬೋದು, I P S ಅಧಿಕಾರಿ.
ಬನ್ನಿ.